ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಅಲ್ಪಸಂಖ್ಯಾತರಿಗೆ ನಾಲ್ಕು ಪರ್ಸೆಂಟ್ ಗುತ್ತಿಗೆ ಮೀಸಲಾತಿ, ವಸತಿ ಯೋಜನೆಗೆ ಮನೆಗಳಿಗೆ ಹದಿನೈದು ಪರ್ಸೆಂಟ್ ಮೀಸಲಾತಿ ಹೆಚ್ಚಳ ಬಳಿಕ ಸರ್ಕಾರದ ಮತ್ತೊಂದು ನಿರ್ಧಾರ ಈಗ ವಿವಾದಕ್ಕೆ ಗುರಿಯಾಗಿದೆ. ಬಜೆಟ್ನಲ್ಲಿ ಘೋಷಣೆ ಮಾಡಿದಂತೆ ಹೊಸ ಮೌಲಾನಾ ಆಜಾದ್ ಮಾದರಿ ಶಾಲೆಗಳಲ್ಲಿ ತೆರೆಯಲು ಸರ್ಕಾರ ಆದೇಶ ಹೊರಡಿಸಿದೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಸೊ ಇದು ಐವತ್ತು ಶಾಲೆಗಳನ್ನು ಇಪ್ಪತ್ತೈದು ಜಿಲ್ಲೆಗಳ ನಲವತ್ಮೂರು ತಾಲೂಕುಗಳಲ್ಲಿ ಮುನ್ನೂರ ಐವತ್ತು ಬೋಧಕ ಹುದ್ದೆಗಳೊಂದಿಗೆ ತೆರೆಯೋದಕ್ಕೆ ಆದೇಶ ಮಾಡಿದ್ದಾರೆ. ಬಿಜೆಪಿ ನಾಯಕರು ಸರ್ಕಾರದ ಈ ನಡೆಯನ್ನು ಅಲ್ಪಸಂಖ್ಯಾತರ ತುಷ್ಟೀಕರಣ ಪರಾಕಷ್ಠೆ ಅಂತ ಟೀಕಿಸಿದ್ದಾರೆ.
ಅಲ್ಲ, ತುಷ್ಟೀಕರಣ ಪುಷ್ಟೀಕರಣ ಆಮೇಲೆ ನೋಡೋಣ. ಶಾಲೆ ಸ್ಟಾರ್ಟ್ ಮಾಡ್ತಿದ್ದಾರೆ ಸರಿ, ಅಲ್ಪಸಂಖ್ಯಾತ ಸಮುದಾಯದ ಮಕ್ಕಳಿಗೆ ಮಾತ್ರ ಮೀಸಲಾಗಿ ಹೆಂಗೆ ಮಾಡ್ತೀರಿ?
ಬ್ರದರ್ಸ್ ಅವರು, they are my brothers.
ಹಾಗಾದ್ರೆ ಅಲ್ಪಸಂಖ್ಯಾತರು ಕೊಡೋ ತೆರಿಗೆಯಲ್ಲಿ ಮಾತ್ರ ಮಾಡಬೇಕು, ನಾವು ಕೊಡೋ ತೆರಿಗೆಯಲ್ಲಿ ಮಾಡಬಾರ್ದು. ನೀವು
ಆಹಾ, ಅಪ್ಪನ್ ಗುಟ್ಟೊಂದ್ ಮಾತು.
ಹ್ಮ್
ಹೆಂಗೆ ಮಾಡ್ತೀರಿ? ಬ ಹಾಗಾದ್ರೆ ನೆಕ್ಸ್ಟ್ ಬರೋ ಬಿ ಜೆ ಪಿ ಸರ್ಕಾರ ಯಾವತ್ತಾರು ಬಂದರೆ, ಇಲ್ಲಿ ಕರ್ನಾಟಕದಲ್ಲಿ ಬರಲ್ಲ ಬಿಡಿ, ಹಾಂ ಇಲ್ಲ ಕರ್ನಾಟಕದಲ್ಲಿ ಬರಲ್ಲ.
ಗೊತ್ತಿಲ್ಲ ಜನ ಏನು
ಈ ಇವ್ರು ಬರ್ಕೂಡ್ದು, ಇವರು ಇವ್ರು ರಾಜ್ಯದ್ರೋಹಿಗಳು, ಇವರು ಬರ್ಕೂಡ್ದು ಇವರು.
ಅವ್ರ ಕಾಂಪಿಟೇಷನ್ ಹಂಗೆ
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಒಂದು ವೇಳೆ ಬಂದುಬಿಟ್ರೆ ಅಥವಾ ಬೇರೆ ಯಾವುದೋ ಇರೋ ಬಿ ಜೆ ಪಿ ಇರೋ ರಾಜ್ಯದಲ್ಲಿ ಹಿಂದೂಗಳಿಗೆ ಮಾತ್ರ ಅಂತ ಶಾಲೆ ಮಾಡಿದ್ರೆ ಓಕೆನಾ ಕಾಂಗ್ರೆಸ್ಗೆ?
ಆ ರೀತಿ ಡಿವೈಡ್ ಮಾಡೋದು
ಕಾಂಗ್ರೆಸ್ಗೆ ಓಕೆನಾ ಅದು? ಹೇಗೆ ಸೆಕ್ಯುಲರ್ ಅಂತ ಕರ್ಕೊಳ್ಳೋಂಥ ಕಾಂಗ್ರೆಸ್ ಪಾರ್ಟಿ ಬರೀ ಒಂದು ಧರ್ಮಕ್ಕೆ ಅಂತ ಮಾಡ್ತೀರಿ ನೀವು ಸ್ಕೂಲ್ನ?
ಏನು ಉತ್ತರ ಕೊಡ್ತೀಯ ಇದಕ್ಕೆ? ಹೇಳು ಒಂಚೂರು.
ಸಾರ್ವಜನಿಕ ಹಣವನ್ನು ಬಳಸ್ಕೊಂಡ ಮೇಲೆ ಹೆಂಗ್ರಿ ಮೀಸಲಿಡ್ತೀರಿ ನೀವು ನಿರ್ದಿಷ್ಟ ಇದಕ್ಕೆ? ಇಡೀ ಫೇರ್ ಎನಫ್ ಇಟ್ಕೊಳ್ಳಿ, ಏನು ತೊಂದರೆ ಇಲ್ಲ. ಒಂದು ಒಂದು ಐವತ್ತು ಸ್ಕೂಲೋ ಮೂವತ್ತೈದು ಸ್ಕೂಲೋ ಅರವತ್ತು ಸ್ಕೂಲೋ ಮಾಡಿದ್ರೆ ತಪ್ಪಿಲ್ಲ, ಆ ಕಮ್ಯುನಿಟಿನಲ್ಲಿ ಓದಲಿ ಮಕ್ಕಳು.
ಹ್ಞೂ
ಹಾಗಾದರೆ ಬೇರೆ ಹಿಂದೂ ಪರವಾಗೂ ಮಾಡಬಹುದು ಅಂತ ಆಯಿತು ನಾಳೆ.
ಅದಕ್ಕೆ ನೀವೇ ಅವಕಾಶ ಮಾಡಿಕೊಡ್ಬೇಕು.
That's all.
ಹ್ಞೂ.
ಎಸ್, ಮುಂದಕ್ಕೆ ಹೋಗೋಣ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಈ ಎಂ ಟಿವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.